ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ. ಆದ್ರೆ ಈ ಯುವಕ ನಿಮ್ಮ ಊರವನೇನೋ ಒಂದ್ಸತಿ ಒಮ್ಮೆ ನೋಡಿ. ಯಾಕಂತ ಹೇಳಿದ್ರೆ ಕೇವಲ 25 ವರ್ಷದ ಹುಡುಗನ ಪರಿಸ್ಥಿತಿ ನೋಡ್ಬಿಟ್ರೆ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ನನಗಂತೂ ಆ ವ್ಯಕ್ತಿ ಯಾರು ಏನು ಅಂತ ಗೊತ್ತಿಲ್ಲ. ರಸ್ತೆ ರಸ್ತೆಯಲ್ಲಿ ಬಿದ್ದು ಒದ್ದಾಡ್ತಾ ತನ್ನ ಜೀವನೇ ಹೋಗ್ಬೇಕೇನೋ ಅನ್ನೋ ಪರಿಸ್ಥಿತಿ ಆ ಹುಡುಗ ತಲುಪ್ಬಿಟ್ಟಿದ್ದಾನೆ. ಯಾಕೆ ಈ ತರ ಬಂತು, ಯಾಕೆ ಈ ತರ ಆಯ್ತು ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಶೇರ್ ಯಾಕೆ ಮಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ಈ ವಿಡಿಯೋ ತಲುಪಬೇಕು. ಆ ವ್ಯಕ್ತಿ ಅಷ್ಟು ಚೆನ್ನಾಗಿದ್ದು ಯಾಕಿಂತ ದುರ್ಸ್ಥಿತಿ ಬಂದಿದೆ ಅಂತ ಯೋಚನೆ ಕೂಡ ಮಾಡಕ್ ಆಗ್ತಾ ಇಲ್ಲ ನನ್ಗೆ. ಸೊ ನೋಡಿ, ನಿಜವಾಗ್ಲೂ ನನಗಂತೂ ಬೇಜಾರಾಗ್ತಾ ಇದೆ ಈ ವಿಡಿಯೋನು. ಅವನು ಆ ವ್ಯಕ್ತಿನ ನೋಡಿದ್ರೇನೆ ಬೇಜಾರಾಗ್ತಾ ಇದೆ ಅಷ್ಟು. ಯಾಕಂದ್ರೆ ಇನ್ನೂ 20-22 ವರ್ಷ ಇರ್ಬೋದು ಅವ್ರಿಗೆ. ಇವಾಗ nelamangala ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದು ಇವ್ರನ್ನ ನಾವು ಕರ್ಕೊಂಡ್ ಬಂದಿರೋದು. nelamangala ಪೊಲೀಸ್ ಸ್ಟೇಷನ್ ಇಂದ ಇವ್ರಿಗೆ ರಸ್ತೆಯಲ್ಲಿ ಜನರಿಗೆ ತೊಂದರೆ ಕೊಡ್ತಾ ಇದ್ರಂತೆ. ಯಾಕೆ ತೊಂದರೆ ಕೊಡ್ತಿದ್ರು, ಏನು ಹುಡುಗ ಯಾರು, ಎಲ್ಲಿಂದ ಬಂದಿದ್ದಾರೆ, ಮುಂದೆ ಬನ್ನಿ.
ಒಂದು ಏಟ್ ಹಾಕಿ ಹೋಗ್ತಾ ಇರೋದು ಊರು.
ಯಾವ ಊರಣ್ಣ?
ನೇರ್ಲಿ ಕರೆ ಕಣ.
ನೇರ್ಲಿಕೆರೆ. ಎಲ್ಲಿ ಬರ್ತದೆ?
ಇಲ್ಲಿ ಐತ್ ನೋಡೋಣ, ಓದ್ಕೊಂಡು ಹೋಗೋಣ ಇಂಗ್ಲೀಷಾಗೆ.
ಎಲ್ಲೈತೆ?
ಇಂಗ್ಲೀಷ
ಲೊಕೇಶನ್.
ಮುಂದೆ ಬಂದು ತೋರ್ಸ್ ಬನ್ನಿ.
ಓದೋಣ ಇವಾಗ.
ಏನಿದು ಕೈಗೆಲ್ಲ ಗಾಯ?
ಯಾರು ಕೋಳಿ ಸುಚ್ಚಿ ಕಚ್ಚೈತೆ ಸುಚ್ಚೈತೆ ಸಾಬ್ರಿಗೆ ಸುಚ್ಚೈತೆ ಸುಚ್ಚೈತೆ ಹೊರ್ದೋಗಂದೆ ತುಲ್ಲರ್ದವನು ಸುಚ್ಕೊಂಡು ಹೋಗಿ ತಗೋಣ.
ಹಾ, ನಿಮ್ ಊರ ಹೆಸರೆಲ್ಲೈತೆ? ಏಯ್,
ಮುಂದಕ್ಕೆ ಹೋಗು ಒಂದೇ.
ಕೆಟ್ಟ ಮಾತು ಮಾತಾಡ್ಬಾರ್ದು. ಬನ್ನಿ ಇಲ್ಲಿ, ಬನ್ನಿ, ಮುಂದೆ ಬನ್ನಿ ಇಲ್ಲಿ. ಏನ್ ನಿಮ್ಮ ಹೆಸರು?
ನಾನು ಚಿಕನ್ ಮುಂದಕ್ಕೆ ಒರೆಸ್ಕೊಂಡು ಬರ್ತೀನಿ ಅಣ್ಣ.
ಬನ್ನಿ.
ದುಡ್ಡನ್ನು ಬೆಳ್ಳಿ
ಏನಿದು? ಮುಂದೆ ಬನ್ನಿ, ಹಂಗೆ ಮುಂದೆ ಬನ್ನಿ ಇಲ್ಲಿ,
ನೀವು ಹೋಗೋಣ, ಅವನು ಹಾಕ್ತಾನೆ ಚಿಕನ.
ಬನ್ನಿ ಇಲ್ಲಿ,
ಸುಮ್ಮನೆ ಅಲ್ಲಿ ಸುತ್ತಾಕಿ ಸುಚ್ಚಿ ವಿಳದಲ್ಲಿ ಎತ್ತಿ
ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ. ಯಾವ ಊರು?
ನಾನು ಹೇಳ್ಬೇಡ ಹೋಗೋಣ ಸುಮ್ಮನೆ.
ಹೇಳಿದಕ್ಕಷ್ಟೇ ಆನ್ಸರ್ ಮಾಡ್ಬೇಕು, ಹೇಳಿದಕ್ಕಷ್ಟೇ ಆನ್ಸರ್ ಮಾಡ್ಬೇಕು.
ಗಂಟಾಕಿ ಮಧು ತೂತಕ್ಕೆ ಹೋಗೋಣ ಸುಮ್ಮನೆ.
ಬನ್ನಿ, ಕೆಳಗಡೆ ಬನ್ನಿ ಅಣ್ಣ.
ಬನ್ನಿ ಬನ್ನಿ
ಹೇಳ್ಬಿಟ್ಟಪ್ಪ ಮಧು ಮಧು ಅಂತ ಮಧು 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 ಮಧು
ಬನ್ನಿ.
ಬರಾಶಣ್ಣ.
ಅಂತ ಅಣ್ಣ ಮಧು
ಬರಪ್ಪ. ಸೊ ನೋಡಿ, ಹುಡುಗ ಯಾರಂತ ಗೊತ್ತಿಲ್ಲ.
ಎದ್ದೊಳ್ತಾನೆ ನೋವಾಣ ಮಾಡ್ತಾನೆ ನಿಂತಣ ಮಧು ಅಣ್ಣ ಎರಡು ಮೂರು ಅಂದ್ರೆ ನೋಡೋದು
25 ವರ್ಷ ಇರ್ಬೋದು, 20-22 ವರ್ಷ ಇರ್ಬೋದು. ಆಯ್ತು, ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ.
ಒತ್ತಿ ಒತ್ತಿ ನಮ್ಮ ಮಧು
ಎಲ್ಲಿದ್ರಪ್ಪ ಇವರು?
ಇದು nelamangala ಟೋಲ್ ಹತ್ರ.
ಆ ವಿಡಿಯೋನು ಇರ್ಬೋದಲ್ಲ ಯಾರ ಹತ್ರನು?
ಈ ಶಾರದಾಗ ನಾನು ಸ್ಟಾರ್ ಹಾಕ್ಸ್ಕೊಂಡು ನಾವು ಗಾಡಿಗೆ
ಬನ್ನಿ, ಎದ್ ಬರ್ಬೇಕು ಇಲ್ಲಿ. ಎದಳಿ ಮೇಲೆ.
ಸುತ್ತಣ ಮಧು ಮಧುಗಿರಿ
ಯಾವ ಊರಣ್ಣ ನಿಂದು?
ವೈನ್ಸ್
ಹಾ,
ವೈನ್ಸ್ ಕಣ.
ಯಾವ ವೈನ್ಸಣ್ಣ?
ಎದಳಪ್ಪ ಮೇಲೆ.
ಹೇಳ್ತೀನಿ ನಿಲ್ಸ, ನಾವು ಹರ್ಕೊಂಡು ಹೋಗ್ತಾನೆ ಹರ್ಕೊಂಡು ಹೋಯ್ತಾಣ ನನ್ನ ಫೀಲಿಂಗ್ ತೆಗೆದು
ಅದೇನೋ ಊರ ಹೆಸರು ಹೇಳಿದಲ್ಲ, ಏನದು ಊರ ಹೆಸರು?
ಎದ್ ಬನ್ನಿ ಇಲ್ಲಿ, ಎದ್ದು.
ಆ ಕಡೆ ಕಾಲು ಹಿಡ್ಕೊಂಡು ಇಳಿಸಿ.
ಎದ್ದು.
ಸುತ್ತಂಗೆ ಬೇಡ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಯಾವ ಊರು ಏನೋ ಗೊತ್ತಿಲ್ಲ. nelamangala ಗೂಬೆಕಲ್ಲಮ್ಮ ದೇವಸ್ಥಾನ ಹತ್ರ ಬಿದ್ದು ಒದ್ದಾಡ್ತಾ ಇದ್ರಂತೆ. ಬಟ್ ತುಂಬಾ ಮಾನಸಿಕವಾಗಿ ಏನೋ ಸಮಸ್ಯೆ ಇದೆ, ಅಥವಾ ಊರಿಂದ ತಪ್ಪಿಸ್ಕೊಂಡ್ ಬಂದಿದಾರಾ ಅಥವಾ ಏನು ಸರಿಯಾಗಿ ಗೊತ್ತಿಲ್ಲ, ಮಾಹಿತಿ ಇಲ್ಲ ನಮ್ಗೆ. ಬನ್ನಿ, ಆಚೆ ಬನ್ನಿ, ಆಚೆ ಬರ್ಬೇಕು.
ಬಾರಪ್ಪ, ಎದಳಪ್ಪ ಮೇಲೆ.
ನಿಮಿಷ ಬನ್ನಿ ಇಲ್ಲಿ.
ಕಾಲು ಹಾಕಂಗಿರೋಣ.
ಎತ್ಕೊಂಡು ಹೋಯ್ತಾರೆ ಬನ್ನಿ,
ಬೇಡ, ಹೋಗು. ಎತ್ಕೊಂತೀನಿ ಬಾ ನೀನು.
ಬರ್ರಿ. ನಾ ಹಿಡ್ಕೋಬೇಕು.
ನಿಂತ್ಕೋ, ನಿಂತ್ಕೋಬೇಕು. ಇದೆ ತಲೆ ತೋರಿಸಿಲ್ಲ ಒಂದ್ ನಿಮಿಷ.
ಕೈದಿಕ್ಕಿ ಮಗುವನ್ನು ಸುತ್ತಿ ಮದ್ಗಿರ್ ಬರ್ತೀನಿ ನೋಡ.
ಮದ್ಗಿರಿನಾ?
ತಲೆ ತಲೆ ಎತ್ತಿ.
ಟುಮಾರೋ ಕಡಿಯೋಣ ಮುಂದಕ್ಕೆ ಕಡ್ದು ಮುಂದಕ್ಕೆ ಹೋಗಿ ಹೋಗಂತೆ ನಿಮಿಷ ನಿಮಿಷ ಸೀಟ್ ಹಾಕ್ತೀವಿ
ಇಲ್ಲ,
ಮಧು ಹೊಡೆದಣ ಸುತ್ತಿ ಸುತ್ತಿ ಗಂಟೆ ಕಬ್ಬೇಡ ನೀವು ಸೇರ್ಕೊಂಡಿರ್ತೀವಿ
ಯಾವ ಊರಣ್ಣ ನಿಂದು? ಇಷ್ಟು ಚೆನ್ನಾಗಿದೆ ನೋಡಕ್ಕೆ.
ನಿಮಿಷ ಮಿಶ್ರಣ.
ಅಣ್ಣ ಇಲ್ಲಿ ಇಲ್ಲಿ ಕೇಳಿಲ್ಲ, ಯಾವ ಊರು ಹೇಳು, ಅದಕ್ಕೆ ಊರಿಗೆ ತಲುಪಿಸ್ತೀನಿ ನಾನು.
ಕೇಕ್
ಫೆವಿಕಿಕ
ಸಿಗರೇಟ್ ಅಣ್ಣ.
ಸಿಗರೇಟಾ? ಏನ್ ಸಿಗರೇಟ್? ನಿಮ್ಮ ರಾಜಾ ಹುಲಿ.
ರಾಜಾ ಹುಲಿ. ಅಮ್ಮ ಮೆಣಸಿನ್ಕಾಯಿ ಅರಿತಾರಣ ಕೆಂಪು ಬಟ್ಟೆ ಮೇಲೆ
ಅಮ್ಮನ ಹೆಸರೇನಣ್ಣ? ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಇಲ್ಲಿ. ನಿಮ್ಮಮ್ಮ ಹೆಸರೇನು? ಆಮೇಲೆ ಯಾರು ಕೂಡ ತಪ್ಪಾಗಿ ಭಾವಿಸ್ಬೇಡ್ದು, ಕುಡ್ದಿಲ್ಲ, ಕುಡ್ದು ಬಿಟ್ಟು ಏನೋ ಹಿಂಗ್ ಮಾತಾಡ್ತಿದಾರಂತ ಅನ್ಕೊಳ್ಬೋದು ತಾವೆಲ್ಲ.
ಬಂದ್ ಹೋಗಿ ಸಿದ್ದರಪ್ಪ ಕೇಳ್ಕೋಣ.
ಸೊ ಕುಡ್ದಿಲ್ಲ, ಏನೋ ಪ್ರಾಬ್ಲಮ್ ಇದೆ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ, ಯಾಕಂದ್ರೆ ಅವ್ರ ಮನೆಗೆ ತಲುಪಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ ವಿಡಿಯೋ ಮಾಡ್ತಿರೋದು.
ಈಶ್ವರಪ್ಪ ಹೋಗಿ ಮೂರು ಹೊಲದ ದಾಟೋರ್ ಜಾಸ್ತಿ ಕೋರ್ಟ್ನೊಳಗೆ ಹೋಗಿ ಕೋಳಿ ರಕ್ತ ಹರ್ಕೋಣ.
ಇಷ್ಟು ವಯಸ್ಸಿಗೆ ಬಂದಿರೋ ಹುಡುಗನ ಕಳ್ಕೊಂಡು ಅವ್ರ ಮನೆಯವ್ರು ಎಷ್ಟು ಹುಡುಕಾಟ ನಡೆಸ್ತಾ ಇದಾರೋ, ಎಷ್ಟು ಒದ್ದಾಡ್ತಿದಾರೋ ಗೊತ್ತಿಲ್ಲ. ಏನಾಗಿದೆ ಅಂತನೂ ನನಗೆ ಗೊತ್ತಿಲ್ಲ.
ಬಿದ್ಮಾನ ಮಧುವರ್ಧನ್ ಗಂಟೆ ಹಾಕಿ
ಈಗ ಟೌನ್ nelamangala ಪೊಲೀಸ್ ಸ್ಟೇಷನ್ ಇಂದ ಮಾಹಿತಿ ಬಂದಿದ್ದಕ್ಕೆ ನಾವು ಹೋಗಿ ಕರ್ಕೊಂಡ್ ಬಂದಿದ್ದೀವಿ.
ಇವತ್ತು ಮಾಡಿ ಹೋಗ್ತೀನಿ. ಇಲ್ಲ, ಇವತ್ತು ಮಾಡಿ ಹೋಗ್ತೀನಿ ಹೋಗೋಣ.
ಇದೆ ಇದ್ರ ಮೇಲೆ ಏನಾಗಿದ್ದಿದು?
ನೋಡೋಣ ಸುತ್ತ ಮಧುಗಿರಿ ಲೋಕೇಶ್ ಅಣ್ಣ
ಯಾರು ಹೊಡೆದಿರೋದು ಇದು?
ಮದ್ರಳ್ಳಿ ಲೋಕೇಶ್ ಅಣ್ಣ.
ಮದ್ರಳ್ಳಿ ಲೋಕೇಶ.
ಮದ್ರಳ್ಳಿ
ಲೋಕೇಶ್ ಹೆಸರು, ಲೋಕೇಶ್ ಹೆಸರಿದೆ ಟ್ಯಾಟು.
ಯಾರು ಲೋಕೇಶ? ಆ ಟ್ಯಾಟೋ ಇದೆಯಾ ಇಲ್ಲಿ?
ಟ್ಯಾಟು ಇದೆ.
ಯಾರಿದ್ ಲೋಕೇಶು?
ನಮ್ಮ ಅಕ್ಕನ ಮಕ್ಳು ಕಣ.
ನಿಮ್ಮ ಅಕ್ಕನ ಮಗಳ? ಮಗನಾ?
ಹುಡುಗ.
ಮಗ.
ಹಾಂ, ಹ್ಞೂ ಕಣ.
ನಿಮ್ಮ ಅಮ್ಮ ಹೆಸರೇನಣ್ಣ? ಎದ್ದಳ ಮೇಲೆ.
ಜಯಮ್ಮ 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 ಜಯಮ್ಮ.
ಹಾ, ತಲೆ ಎತ್ತಬೇಕು, ತಲೆ ಎತ್ತಬೇಕು.
ಆಗ್ತಿಲ್ಲ ಆಗ್ತಿಲ್ಲ.
ಹಾ,
ಚೇರ್ ಮೇಲೆ ಕೂತ್ಕೊಂಡು
ಅಲ್ಲಿ ಕೂರ್ಸಿ.
ಬಾಯ್ ಬಾಯ್, ಎದ್ದಳ ಮೇಲೆ, ಎದ್ದಳ ಮೇಲೆ.
ಏರ್ತು ಏರ್ತು ತುಬಾರ್ಗ ಏರ್ತು.
ಅಲ್ಲಿ ನೋಡಲ್ಲ ಮೇಲೆ
ಬಂದ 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 ಬೇಕು.
ದುಬಾರ್ಗ ಕೊಡಿಸ್ತಾರೆ ನೋಡಲ್ ಮೇಲೆ. ಅಲ್ಲಿ ನೋಡಲ್ಲ, ಅಲ್ಲಿ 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 ಎದುರುಗಡೆ ನೋಡು.
ಆಗ್ತಾ ಆಗ್ತಾ ಆಗ್ತಾ
ಅಲ್ಲಿ ನೋಡಲ್ಲ, ಎದುರುಗಡೆ ನೋಡು. ಅಲ್ಲಿ ನೋಡಲ್ಲಿ, ನೋಡಪ್ಪ ಇಲ್ಲಿ ಎದುರುಗಡೆ ನೋಡು.
ಅವಪ್ಪ ಮೂರು ತಗೋತಾನಪ್ಪ.
ಹಾ,
ಕೂರ್ಸು ಕೂರ್ಸು, ಕ್ಯಾಮ್ರಾ ಬರ್ಬೇಡ.
ಹೆಸರು ಟ್ಯಾಟೋ ಗೀಟೋ ಏನಾರು ಇದೆ ನೋಡು.
ಆಪೋಸಿಟ್ ಬರಬೇಡಿ. ಬನ್ನಿ ಬನ್ನಿ ಬನ್ನಿ. ಲೋಕೇಶ್ ಅಂತ, ಲೋಕೇಶ್.
ರಘುನ
ಲೋಕೇಶ್ ಲೋಕೇಶ್.
ಲೋಕೇಶ್.
ಹ್ಞೂ ಹ್ಞೂ
ಕೈ ಮೇಲೆ ಲೋಕೇಶ್ ಅಂತ ಇದೆ, ಆಮೇಲೆ ಅಮ್ಮ ಅಂತ ಇದೆ.
ಆಮೇಲೆ ಅಮ್ಮ ಅಂತ ಇದೆ. ಕೈ
ನೋಡಪ್ಪ, ಇಲ್ಲಿ ಏನಾದ್ರು ಎದೆ ಮೇಲೆ ಇದೆ ಮೇಲೆ ಏನೂ ಇಲ್ಲ.
ಇಲ್ಲ.
ಸೊ ನೋಡ್ಕೊಳ್ಳಿ, ಏನ್ ಮನೆ ಬಿಟ್ಟು ಬಂದು ಜಾಸ್ತಿ ದಿನ ಆದಂಗಿಲ್ಲ. ಕಣ್ಣೆಲ್ಲ ಒಳಗೋಗಿರೋದು ನೋಡಿದ್ರೆ ಒಂದ್ ವಾರ ಮೇಲೆ ಆಗಿರ್ಬೋದು.
ಸಿಗರೇಟ್
ಏನಣ್ಣ ನೋಡಿ, ಕಣ್ಣೆಲ್ಲ ಫುಲ್ ಒಳಗಡೆ ಹೋಗಿದೆ.
ಇನ್ನು
ನಿಮ್ಮ ಹೆಸರೇನು? ಹೆಸರೇನು?
ರಾಜಣ್ಣ. ನಮ್ಮ ಅಪ್ಪನ ಹೆಸರು ರಾಜಣ್ಣ.
ಚೆನ್ನಾಗವ್ರಿ ನೋಡಕ್ಕೆ ಪಾಪ, ಹ್ಯಾಂಡ್ಸಮ್ ಆಗಿ. ಏನಾಗೈತೆ?
ಡಿಪ್ರೆಷನ್ ಅಷ್ಟೇ, ಡಿಪ್ರೆಷನ್.
ಡಿಪ್ರೆಷನ್. ಲವರ್ ಇದಾರ ನಿಮ್ಗೆ?
ಇಲ್ಲ ಕಣಣ್ಣ.
ಅಪ್ಪ ಅಮ್ಮ ಹೇಳದ್ ಕೇಳ್ಬೇಕಿಲ್ಲಿ. ಅಪ್ಪ ಅಮ್ಮ ಇದಾರ?
ಸ್ಟಾರ್.
ಇದಾರ ಅಪ್ಪ ಅಮ್ಮ ಇದಾರ?
ಅವರು
ಏನ್ ಹೆಸರು ಅಪ್ಪಂದು?
ನೇರ್ಲಿ ಕೆರೆಗಣ.
ನೇರ್ಲಿಕೆರೆ ಎಲ್ಲಿ ಬರುತ್ತೆ? ನೇರ್ಲಿಕೆರೆ
ಗ್ರಾಮ ಪಂಚಾಯ್ತಿ.
ಎಲ್ಲಿ? ನೇರ್ಲಿಕೆರೆ ಎಲ್ಲಿ ಬರ್ತದೆ ಹೇಳಿ? ಇದೆಲ್ಲ ಏಟ್ ಹೆಂಗಾಯ್ತು ಇದು? ಏನಿದೆ ಏಟು? ಕೈಯೆಲ್ಲ ಕುಯ್ಕೊಂಡು ಹೋಗೈತಲ್ಲ.
ಮೂರು ಅಕ್ಷರದಾಗ ಓದೋಣ.
ಹಾ, ಮೂರು ಅಕ್ಷರದಾಗ ಓದ್ಬೇಕಾ?
ಮೂರು ಅಕ್ಷರದಾಗ ಓದು.
ಎಲ್ಲಿ ನೇರ್ಲಿಕೆರೆ ಎಲ್ಲಿ ಬರುತ್ತೆ? ಸ್ನೇಹಿತರ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತುಂಬಾ ಬೇಜಾರಾಗ್ತಾ ಇದೆ, ಯಾಕಂದ್ರೆ ನೋಡೋದು ತುಂಬಾ ಲಕ್ಷಣವಾಗಿ ತುಂಬಾ ಚೆನ್ನಾಗಿರುವಂತ ಹುಡುಗ. ಏನಾಗಿದೆ ಸಮಸ್ಯೆ ಅಂತ ಗೊತ್ತಿಲ್ಲ. ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆ ಕೊಡ್ತಾ ಇದ್ರು ಅಂತ ಮಾಹಿತಿ ಇದೆ. ಸೊ ಜೊತೆಗೆ ನಮ್ಮ nelamangala ಸ್ಟೇಷನ್ ಇಂದ ಮಾಹಿತಿ ಕೊಟ್ಟು ಇಲ್ಲಿಗೆ ಅವ್ರು ಲೆಟರ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇವಾಗ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಆಶ್ರಯ ಕೊಟ್ಟಿದ್ದೀವಿ. ಇಷ್ಟೊತ್ತು ರಾತ್ರಿಲಿ ಕರ್ಕೊಂಡು ಬಂದು ಅವ್ರು ಹೆಂಗೆ ಇದ್ರು, ಅವ್ರು ಎಂತ ಪರಿಸ್ಥಿತಿಲಿದ್ರು ಅದನ್ನ ತಲೆ ಕೆಡಿಸ್ಕೊಳ್ದೆ ಇಷ್ಟೊತ್ತಲ್ಲಿ ನಾವು ಕರ್ಕೊಂಡ್ ಬಂದಿದೀವಿ ಅಂದ್ರೆ ಅವ್ರ ಮನೆಗೆ ತಲುಪಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಯಾರ್ಯಾರು ಈ ವಿಡಿಯೋ ನೋಡ್ತೀರಾ, ನೀವು ಕಮೆಂಟು ಲೈಕು ಮಾಡಿಲ್ಲ ಅಂದ್ರೂ ನಂಗೇನು ಬೇಜಾರಿಲ್ಲ. ಪ್ರತಿಯೊಬ್ರು ಈ ವಿಡಿಯೋನ ಪ್ರತಿಯೊಬ್ರು ವಾಟ್ಸ್ಆಪ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಅವ್ರ ಮನೆಗೆ ಆದಷ್ಟು ಬೇಗ ತಲುಪಲಿ. ಅವ್ರ ಮಾನಸಿಕವಾಗಿ ಏನ್ ತೊಂದರೆ ಆಗಿದೆಯೋ ಅಥವಾ ಏನಾದ್ರೂ ಬೇರೆ ಸಮಸ್ಯೆ ಆಗಿದೆಯೋ ಏನೋ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಅಂದ್ರೆ ಒಳ್ಳೆ ಜಾಗದಲ್ಲಿ ಬಂದಿದ್ದಾರೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿ ಅವರ ಆಶೀರ್ವಾದದಿಂದ ಚೆನ್ನಾಗಿ ಆಗ್ತಾರೆ ಅಂತ ನಂಬಿಕೆ ಇದೆ ನನಗೆ.
ಕೋಳಿ ಕತ್ತಿ ಸುತ್ತಿ
ಆ
ಆಗೋ ಆಗೋ.
ಯಾವ ಊರು? ಅಲ್ಲಿಂದ ಏನಕ್ಕೆ ಬಂದ್ರೆ ಊರಿಂದ?
ಹೊಲಿಗೆ ಹಾಕ್ಸಕ್ ಬಂದಿದ್ವಿ.
ಹಾ,
ಹೊಲಿಗೆ ಹಾಕ್ಸಕ್ ಬಂದಿದ್ದು ನೇರ್ಲಿ ಕೆರೆಗೆ.
ಏನ್ ಹೊಲ್ಗೆ ಹಾಕ್ಸಕ್ಕೆ?
ನವಿಲ್ ರೆಕ್ಕೆಲಣ್ಣ.
ನವಿಲ್ ರೆಕ್ಕೆನಾ? ಏನ ನವಿಲ್ ರೆಕ್ಕೆ?
ನವಿಲ್ ರೆಕ್ಕೆ.
ಏನ್ ನವಿಲ್ ರೆಕ್ಕೆ? ಹಾ,
ಕಾಲು ನೋಡೋಣ ಹೆಂಗ್ ಬಿಟ್ಕೊಂಡೈತೆ
ಏನಕ್ಕೆ? ಏನಾಯ್ತು ಕಾಲಿಗೆ?
ನೋಡೋಣ. ಎತ್ತಿ ಎತ್ತಿ
ಕಾಲು ಏನೋ ಆಗೈತೆ.
ಏನಾಗಿದೆ ಕಾಲೆಲ್ಲ? ಯಾರು ಹೊಡೆದ್ರ ನಿಮ್ಗೆ? ಅದ ತೊಂದ್ರೆ ಗಿಂದ್ರೆ ಕೊಟ್ಟಾಗು.
ಪಂಪಿಟ್ಬಿಟ್ಟು ಹೋಗಡೆ, ಪಂಪಿಟ್ಬಿಟ್ಟು ಹೋದ್ಯೋ ಏನಾಗಿದ್ರು.
ಹಾ, ದಯಮಾಡಿ ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಗೆ ತಲುಪ್ಸೋಣ. ಊರಾಗ್ಲಿ ಹೆಸರಾಗ್ಲಿ ಏನೂ ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಇವಾಗ ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದ ಇದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಿಸೋ ಪ್ರಯತ್ನ ನಾವು ಮಾಡ್ತೀವಿ. ದಯವಿಟ್ಟು ಈ ವಿಡಿಯೋ ಆದಷ್ಟು ಬೇಗ ಪ್ರತಿಯೊಂದು ಹಳ್ಳಿಗೂ ತಲುಪಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆ ಕೋಳಿ ಕತ್ತೆ ನವಿಲು ನವಿಲು ಉಗ್ರು ನೆರ್ಕೊಂಡು ಸ್ವಲ್ಪ ಒರೆಸ್ಕೊಂಡು ನಾನು ದಾಯಲ್ನ ಗ್ರೀಸ್ ಬಳ್ಕೊಂಡು ಹೋಗೋಣ ವಿವೇಕಣ್ಣ.
ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಿ. ನಮಸ್ಕಾರ.